Hi friends, Oneindia Kannadaಗೆ ಸ್ವಾಗತ. ಸ್ನೇಹಿತರೆ, Karnataka ದಲ್ಲಿ 3 ಕಡೆ By Election ನಡೆದಿತ್ತು. ಅದ್ಯಾವುದು ಅಂತ ಅಂದ್ರೆ ಚನ್ನಪಟ್ಟಣ, ಶಿಗ್ಗಾವಿ ಹಾಗೆ ಸಂಡೂರು. ಈ 3 ಕ್ಷೇತ್ರಗಳಲ್ಲಿ By Election ನಡೆದು ಅದರ ರಿಸಲ್ಟ್ ಕೂಡ ಬಂದಿದೆ. ಈ 3 ಕ್ಷೇತ್ರಗಳಲ್ಲಿ ಗೆದ್ದವರು ಯಾರು ಅಂತ ಅಂದ್ರೆ Congress. ಹೌದು, 3 ಕ್ಷೇತ್ರಗಳನ್ನ ತನ್ನದಾಗಿಸಿಕೊಂಡಿದ್ದು Congress. BJP ಗೆ ಒಂದೇ ಒಂದು ಕ್ಷೇತ್ರಗಳಲ್ಲಿ ಗೆಲ್ಲಿಕ್ಕೆ ಸಾಧ್ಯವಾಗಲಿಲ್ಲ. ಅದರಲ್ಲೂ ಕೂಡ ಚನ್ನಪಟ್ಟಣದ ಮೇಲೆ ಎಲ್ಲರ ಗಮನ ಇತ್ತು, ಇಲ್ಲಿ ಯಾರು ಗೆಲ್ತಾರೆ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಇಲ್ಲಿ ಕುಮಾರಸ್ವಾಮಿ ಹಾಗೆ DK brothers, DK Shivakumar ಹಾಗೆ DK Suresh ಇವರ ನಡುವೆ ಒಂದ್ ರೀತಿಯಲ್ಲಿ ಪ್ರತಿಷ್ಠೆಯ ಕಣವಾಗಿ ಮಾರ್ಪಟ್ಟಿತ್ತು. ಆದ್ರೆ ಈ ಚನ್ನಪಟ್ಟಣದಲ್ಲಿ CP Yogeshwar ಅವರು ಗೆದ್ದು ನಿಖಿಲ್ ಕುಮಾರಸ್ವಾಮಿ ಅವರನ್ನ ಮಣಿಸಿದ್ದಾರೆ. ಒಂದ್ ರೀತಿಯಲ್ಲಿ ಟಫ್ ಕಾಂಪಿಟೇಷನ್ ಇತ್ತು ಇಲ್ಲಿ, ನೆಕ್ ಟು ನೆಕ್ ಫೈಟ್ ಇತ್ತು. ಆದ್ರೆ ಈ ಫೈಟ್ ಅಲ್ಲಿ ಗೆದ್ದವರು CP Yogeshwar. ಇದೀಗ ಚನ್ನಪಟ್ಟಣದ By Election ಅಖಾಡದಲ್ಲಿ ನಿಖಿಲ್ ಕುಮಾರಸ್ವಾಮಿ ಸೋಲನ್ನ ಅನುಭವಿಸಿದ್ದಾರೆ. ಸಿಪಿವೈ ಗೆದ್ದು ಬೀಗಿದ್ದಾರೆ. ಈಗ ಸೋಲನ್ನ ವ್ಯಂಗ್ಯ ಮಾಡ್ತಾ ಇರುವಂತಹ Congress ನಾಯಕರಿಗೆ ಪತ್ರದ ಮೂಲಕ ನಿಖಿಲ್ ಕುಮಾರಸ್ವಾಮಿ ಅವರು ಟಾಂಟ್ ಕೊಟ್ಟಿದ್ದಾರೆ. ನಿಖಿಲ್ ಸೋಲನ್ನ ಕಿಚಾಯಿಸಿ ಮಾತನಾಡ್ತಾ ಇರುವ ಕೈ ನಾಯಕರಿಗೆ ನಿಖಿಲ್ ಮಾತಿನ ಮೂಲಕವೇ ಚಾಟಿ ಬೀಸಿದ್ದಾರೆ. ನಿಖಿಲ್ ಬಚ್ಚಾ, ಪಾಪ ನಿಖಿಲ್ ಅಂತ ಅಂದವರಿಗೆ ಕೌಂಟರ್ ಕೊಟ್ಟಿದ್ದಾರೆ. ನನ್ನ ಸೋಲು ಅನಿರೀಕ್ಷಿತ, ಸೋಲು ಯಾಕಾಯ್ತು ಅಂತ ಈಗಾಗ್ಲೇ ಕಾರಣವನ್ನ ಕೊಟ್ಟಿದ್ದೇನೆ. ಹಾಗೆಂದು ಸೋಲಿಗೆ ಹೆದರಿ ಸುಮ್ಮನೆ ಕೂರುವ ಜಾಯಮಾನ ನಂದಲ್ಲ, ನಮ್ಮ ಪಕ್ಷದ್ದು ಅಲ್ಲ. ಇಂಥ ಅನೇಕ ಸೋಲುಗಳನ್ನ ಪಕ್ಷ ಜೀರ್ಣಿಸಿಕೊಂಡಿದೆ. ಸತತ ಹೋರಾಟಗಳ ಮೂಲಕ ಪಕ್ಷ ಫೀನಿಕ್ಸ್ನಂತೆ ಎದ್ದು ಬಂದಿದೆ. ಪಕ್ಷದ ಇಂತಹ ಅನೇಕ ಏಳು ಬೀಳಿನ ದಾರಿಯಲ್ಲಿ ನಾನೊಬ್ಬ ಸಣ್ಣ ಪಯಣಿಗ. ಅಷ್ಟಾಗಿಯೂ ಅನೇಕ ನಾಯಕರನ್ನ ಪಕ್ಷವು ರಾಜ್ಯಕ್ಕೆ ದಾರಿ ಎರೆದು ಕೊಟ್ಟಿದೆ. ಅದು ಮಣ್ಣಿನ ಮಗ ಪೂಜ್ಯ ದೇವೇಗೌಡರ ಗರಡಿಯ ಫಲ ಅಂತ ಹೇಳಿದ್ದಾರೆ. ಈ ಸೋಲು ನನ್ಗೆ ನೋವುಂಟು ಮಾಡಿದೆ ನಿಜ, ಇಲ್ಲ ಅಂತ ಹೇಳಿ ಆತ್ಮವಂಚನೆಯನ್ನ ಮಾಡ್ಕೊಳ್ಳೋದಿಲ್ಲ. ಹಾಗಂತ ಸೋಲ್ತೇನೆ ಅಂತ ನಾನು ಚುನಾವಣೆಗೆ ಸ್ಪರ್ಧಿಸಿರ್ಲಿಲ್ಲ. ಗೆಲ್ಲಲು ಪ್ರಾಮಾಣಿಕವಾಗಿ ಹೋರಾಡಿದ್ದೇವೆ. ಕೆಲ ಅಂಶಗಳಿಂದ ಹಿನ್ನಡೆಯಾಗಿದೆ, ಆದ್ರೂ ಕೂಡ ಮತ್ತೆ ಪುಟಿದೆದ್ದು ಬರುವಂತಹ ಛಲ ನನ್ಗಿದೆ. ನೋವು ಭರಿಸುವ ಶಕ್ತಿ ಹೇಗೆ ನನ್ನಲ್ಲಿ ತುಂಬಿದ್ಯೋ ಹಾಗೆಯೇ ಛಲದಿಂದ ಎದ್ದು ಬರುವಂತಹ ಕೆಚ್ಚನ್ನ ರಕ್ತಗತವಾಗಿ ರೂಢಿಸಿಕೊಂಡಿದ್ದೇನೆ. ನಿಖಿಲ್ ಬಚ್ಚಾ, ಪಾಪ ನಿಖಿಲ್ ಎಂಬ ಅನುಕಂಪಕ್ಕೆ ತುತ್ತಾಗಿ ಕೈ ಚೆಲ್ಲುವ ಬಾಲ ಬುದ್ಧಿಯ ಮನಸ್ಥಿತಿಯವನು ನಾನಲ್ಲ. ಹಿಂದಿನ 2 ಸೋಲುಗಳು ನನಗೆ ಅಸಹಾಯಕತೆಯನ್ನ ಮೆಟ್ಟಿ ನಿಂತು ಅಪಮಾನವನ್ನ ಧಿಕ್ಕರಿಸಿ ಸೆಣಸುವ ಆತ್ಮ ಬಲವನ್ನ ಕೊಟ್ಟಿದೆ. ಚನ್ನಪಟ್ಟಣದಲ್ಲಿಯೂ ಅದೇ ಛಲ ಆತ್ಮಬಲದಿಂದ JDS BJP ಕಾರ್ಯಕರ್ತರು ಮುಖಂಡರ ಜೊತೆಗೂಡಿ ದಿಟ್ಟ ಹೋರಾಟವನ್ನ ನಡೆಸಿದ್ದೇನೆ. ಹೀಗಂತ ಪತ್ರದಲ್ಲಿ ನಿಖಿಲ್ ಕೌಂಟರ್ ಕೊಟ್ಟಿದ್ದಾರೆ. ಇನ್ನು ನಮ್ಮ ಶಾಸಕರು ಕೇವಲ ಶಾಸಕರಾಗಿ ಅಥವಾ ರಾಜಕೀಯ ಉದ್ದೇಶಕ್ಕಾಗಿ ನಮ್ಮೊಂದಿಗಿಲ್ಲ.
ಪಕ್ಷ ಮತ್ತು ಶಾಸಕರ ನಡುವೆ ರಕ್ತ ಸಂಬಂಧಕ್ಕಿಂತ ಮಿಗಿಲಾದ ಗಾಢ ಬಾಂಧವ್ಯವಿದೆ. ನಾಯಕರು ಶಾಸಕರ ನಡುವೆ ಬಿಡಿಸಲಾಗದ ಭಾವನಾತ್ಮಕ ಬೆಸುಗೆ ಇದೆ. ಕೇವಲ ಸ್ವಾರ್ಥಕ್ಕಾಗಿ, ಅಧಿಕಾರದ ಹಪಾಹಪಿಗಾಗಿ ಪಕ್ಷದಿಂದ ಪಕ್ಷಕ್ಕೆ ಜಿಗಿಯುವ, ಎಲ್ಲಿ ಹೆಚ್ಚು ಪ್ಯಾಕೇಜ್ ಸಿಕ್ಕಿದ್ರೆ ಅಲ್ಲಿಗೆ ಹಾರಿ ಜೇಬು ಭರ್ತಿ ಮಾಡಿಕೊಳ್ಳುವ ರಾಜಕೀಯ ವ್ಯಾಪಾರಿಗಳಲ್ಲ ನಮ್ಮ ಶಾಸಕರು. ಗೆದ್ದಲು ಕಟ್ಟಿದ ಹುತ್ತದೊಳಗೆ ಹಾವಿನಂತೆ ಹೊಕ್ಕು ಕೈ ಹಿಡಿದವರನ್ನೇ ಕಚ್ಚಿ ವಿಷ ಕಾರುವ ರಾಜಕೀಯ ವಿಷಜಂತುಗಳಿಗೆ ನಾವು ಹೆದರ್ತೇವೆಯೇ? ಆ ಪ್ರಶ್ನೆಯೇ ಇಲ್ಲ ಅಂತ ನಿಖಿಲ್ ಕಿಡಿಕಾರಿದ್ದಾರೆ. ಇನ್ನು ಸ್ನೇಹಿತರೆ, ನಿಖಿಲ್ ಕುಮಾರಸ್ವಾಮಿ ಅವರು ಲೆಟರ್ ಅನ್ನ ಬರೆದಿದ್ದಾರೆ. ಆದ್ರೆ ನಿಖಿಲ್ ಕುಮಾರಸ್ವಾಮಿ ಅವರ ಸೋಲು ಇದೆಯಲ್ವಾ, ಇದು JDS ಅನ್ನ ಕಿತ್ತೊಗೆಯುವ, JDS ಅನ್ನ ಸರ್ವನಾಶ ಮಾಡುವಂತಹ ಸಿದ್ದರಾಮಯ್ಯ ಅವರ ಬಿಗ್ ಪ್ಲಾನ್ಗೆ ಮತ್ತಷ್ಟು ಬೂಸ್ಟ್ ಕೊಡುತ್ತಾ ನೋಡೋಣ. ಸ್ನೇಹಿತರೆ, ಚನ್ನಪಟ್ಟಣದ ಕದನ ಇತ್ತಲ್ವಾ, ಇದೊಂದು ರೀತಿಯಲ್ಲಿ DK brothers ಹಾಗೆ ಕುಮಾರಸ್ವಾಮಿಯವರ ನಡುವಿನ ಪ್ರತಿಷ್ಠೆಯ ಕಣವಾಗಿತ್ತು. ಇದರ ಜೊತೆಗೆ ಈ ಚುನಾವಣೆ ಮಾಜಿ ಪ್ರಧಾನಿ ದೇವೇಗೌಡ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನಡುವಿನ ಒಂದ್ ರೀತಿಯಲ್ಲಿ ಯುದ್ಧ ಅಂತಾನೆ ಹೇಳಬಹುದು. ಸದ್ಯ ಚುನಾವಣಾ ಪ್ರತಿಷ್ಠೆಯ ಕಣದಲ್ಲಿ Congress ಗೆದ್ದು ಬೀಗಿದೆ. ನಿಖಿಲ್ ಕುಮಾರಸ್ವಾಮಿ ಅವರು ಸತತ ಮೂರನೇ ಬಾರಿಗೆ ಸೋಲನ್ನ ಕಂಡಿದ್ದಾರೆ. ಈ ಮೂಲಕ JDS ಅನ್ನ ಕಿತ್ತೊಗೆಯುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ರಣತಂತ್ರಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವರ ಸೋಲು ಉತ್ತೇಜನೆಯನ್ನ ನೀಡಿದೆ ಅಂತ ಹೇಳಲಾಗ್ತಾ ಇದೆ. ಈ ಹಿಂದೆ ಚನ್ನಪಟ್ಟಣ ಕ್ಷೇತ್ರದ ಚುನಾವಣಾ ಪ್ರಚಾರದಲ್ಲಿ ಮಾತನಾಡಿದಂತಹ ಸಿದ್ದರಾಮಯ್ಯ ಅವರು ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರು ಒಬ್ಬೇ ಒಬ್ಬ ಒಕ್ಕಲಿಗರನ್ನ ಬೆಳಿಲಿಕ್ಕೆ ಬಿಡಲ್ಲ, ನಾನು ಹಿಂದುಳಿದವನು ಅಂತ ನನ್ನನ್ನ ವಿರೋಧಿಸ್ತಾರೆ. YK Ramaiah, Nagegowda, Bachegowda, Varadegowda, Puttanna, Chaluvarayaswamy, Balakrishna, Byregowda, KR Pete Chandrashekar ಸೇರಿ ಸಾಲು ಸಾಲು ಒಕ್ಕಲಿಗರನ್ನ ರಾಜ್ಯದಲ್ಲಿ ಮುಗಿಸಿದ್ರು. ರಾಜ್ಯದಲ್ಲಿ ಒಕ್ಕಲಿಗ ನಾಯಕತ್ವವೇ ಬೆಳೆಯದಂತೆ ಮಾಡ್ತಾ ಇದ್ದಾರೆ. ಬುದ್ಧಿವಂತ ಒಕ್ಕಲಿಗರು, ರಾಜಕೀಯ ಪ್ರಜ್ಞೆ ಇರುವ ಒಕ್ಕಲಿಗರು ಯಾರನ್ನ ಕೂಡ ದೇವೇಗೌಡರು ಬೆಳಿಲಿಕ್ಕೆ ಬಿಡದೆ ಮುಗಿಸ್ತಾರೆ. ಈಗ DK Shivakumar, DK Suresh ಅವರನ್ನ ಮುಗಿಸುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇದು ಆಗಲ್ಲ. ನಾನು GT ದೇವೇಗೌಡರಿಗೂ ಎಚ್ಚರಿಸಿದ್ದೀನಿ, ಅಲ್ಲಿದ್ರೆ ಮುಗಿಸ್ತಾರೆ, ಬೇಗ ಹೊರಗ್ ಬಂದ್ರೆ ನಿಮ್ಗೆ ಒಳ್ಳೆಯದು ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ದೀನಿ. ಮನೆ ಮಗ ಅಂತಿದ್ದ BL Shankar, YK Ramaiah ಅವರನ್ನೇ ಮುಗಿಸಿದವರು ಇನ್ನು ಯೋಗೇಶ್ವರ ಅವರನ್ನ ಸಹಿಸ್ತಾರಾ ಅಂತ ಹೇಳಿದ್ರು. ಅಲ್ಲದೆ ದೇವೇಗೌಡ ಅವರು ಒಕ್ಕಲಿಗರ ಪರಮೋಚ್ಚ ನಾಯಕರಲ್ಲ ಅಂತ ಹೇಳಿದ್ರು. ಇನ್ನು ದೇವೇಗೌಡರ ಕುಟುಂಬದ ವಿರುದ್ಧ ಸಿದ್ದರಾಮಯ್ಯ ಅವರ ಈ ಸಮರಕ್ಕೆ ಚುನಾವಣೆಯ ವೇಳೆ ಈ ಭಾಗದಲ್ಲಿರುವಂತಹ ಒಕ್ಕಲಿಗ ಸಮುದಾಯದ Congress ನಾಯಕರು ಮತ್ತು JDS ಪಕ್ಷದ ಮೇಲೆ ಬಂಡಾಯ ಎದ್ದಿರುವ ನಾಯಕರು ಕೂಡ ಕೈ ಜೋಡಿಸಿದ್ರು ಅಂತ ಮೂಲಗಳಿಂದ ತಿಳಿದು ಬಂದಿದೆ. ಇದಲ್ಲದೆ ಈ ಹಿಂದೆ JDS ನಲ್ಲಿದ್ದ ಸಚಿವ ಚಲುವರಾಯಸ್ವಾಮಿ, ಶಾಸಕರಾದ ಬಾಲಕೃಷ್ಣ, ಕೆಎಂ ಶಿವಲಿಂಗೇಗೌಡ ಸೇರಿದಂತೆ ಹಲವು ನಾಯಕರು ಸಿದ್ದರಾಮಯ್ಯ ಅವರಿಗೆ ಬೆಂಬಲವನ್ನ ಸೂಚಿಸಿದ್ದಾರೆ. ಇನ್ನು JDS ಹಿರಿಯ ನಾಯಕ ಹಾಗೂ ಚಾಮುಂಡೇಶ್ವರಿ ಶಾಸಕ GT Deve Gowda ಕೂಡ ಶೀಘ್ರದಲ್ಲಿಯೇ ಸಿದ್ದು ಜೊತೆಗೆ ಕೈ ಜೋಡಿಸುವ ಸಾಧ್ಯತೆಗಳು ಇವೆ ಅಂತ ಮೂಲಗಳು ತಿಳಿಸ್ತಾ ಇವೆ. ಇನ್ನು 2004ರಲ್ಲಿ ಯಾವುದೇ ಪಕ್ಷಕ್ಕೂ ಬಹುಮತ ಸಿಗದೇ ಇದ್ದಾಗ Congress JDS ಪಕ್ಷಕ್ಕೆ ಸಿಎಂ ಸ್ಥಾನ ನೀಡೋದಾಗಿ ಹೇಳಿ ಮೈತ್ರಿಗೆ ಆಹ್ವಾನಿಸಿತ್ತು. ಆ ವೇಳೆ ದೇವೇಗೌಡರ ಜೊತೆಗಿದ್ದ ಸಿದ್ದರಾಮಯ್ಯ ಸಿಎಂ ಸ್ಥಾನದ ಪ್ರಬಲ ಆಕಾಂಕ್ಷಿಯಾಗಿದ್ರು. ಬಳಿಕ ದೇವೇಗೌಡ ಅವರು ಮುಖ್ಯಮಂತ್ರಿ ಸರ್ಕಾರದ ಸಿಎಂ ಆಗಿ Congress ನ ಎನ್ ಧರಮ್ ಸಿಂಗ್ ಅವರನ್ನ ಬೆಂಬಲಿಸುವ ಮೂಲಕ ಸಿದ್ದರಾಮಯ್ಯ ಅವರನ್ನ ಅವಮಾನಿಸಿದ್ರು. ಅವತ್ತಿನಿಂದ ಸಿದ್ದರಾಮಯ್ಯ ಅವರು ದೇವೇಗೌಡ ಹಾಗೂ ಅವರ ಕುಟುಂಬದವರನ್ನ ದ್ವೇಷಿಸ್ತಾರೆ. ಇದಲ್ಲದೆ 2004-5ರ ಅವಧಿಯಲ್ಲಿ ಅಹಿಂದ ರ್ಯಾಲಿ ನಡೆಸಿದಂತಹ ಹಿನ್ನೆಲೆಯಲ್ಲಿ JDS ನಿಂದ ಉಚ್ಚಾಟಿಸಿದ್ದು ಕೂಡ ಅವರಿಗೆ ನೋವುಂಟು ಮಾಡಿದೆ ಅಂತ ಸಿದ್ದರಾಮಯ್ಯ ಅವರ ಬಗ್ಗೆ ತಿಳಿದ ಹಾಗೂ JDS ಮಾಜಿ ಮುಖಂಡರೊಬ್ರು ಹೇಳಿದ್ದಾರೆ. ಈ ನಡುವೆ ಸಿದ್ದರಾಮಯ್ಯ ಅವರು ದೇವೇಗೌಡರ ಭದ್ರಕೋಟೆ ಅಂತಾನೆ ಹೇಳಲಾಗುವ ಹಾಸನದಲ್ಲಿ ಡಿಸೆಂಬರ್ 5ರಂದು ಬೃಹತ್ ಸಮಾವೇಶ ನಡೆಸಲಿಕ್ಕೆ ಮುಂದಾಗಿದ್ದು, ಈ ಮೂಲಕ ದೇವೇಗೌಡ ಅವರಿಗೆ ತಕ್ಕ ಉತ್ತರ ನೀಡಲಿಕ್ಕೆ ಸಜ್ಜಾಗಿದ್ದಾರೆ ಅಂತ ಮೂಲಗಳು ತಿಳಿಸಿವೆ. ಇನ್ನು ಸ್ನೇಹಿತರೆ, ಪಕ್ಷ ನನ್ಗೆ ಚಾನ್ಸ್ ಕೊಡ್ಲಿ, ಕೇವಲ 15 ದಿನದಲ್ಲಿ JDS ಪಕ್ಷವನ್ನ ಖಾಲಿ ಮಾಡಿ ಬಿಡ್ತೇನೆ ಅಂತ ಹೇಳಿ ಸಿಪಿವೈ ಅವರು ಹೇಳಿದ್ರು. ಇದಕ್ಕೆ ಉತ್ತರಿಸಿರುವಂತಹ ನಿಖಿಲ್ ಕುಮಾರಸ್ವಾಮಿ ಅವರು ಅದೊಂದು ದರ್ಪ, ಅಹಂಕಾರ, ಗೆದ್ದಿದ್ದಾರೆ ಅನ್ನುವಂತಹ ಒಂದು ಖುಷಿಯಲ್ಲಿ ವ್ಯಕ್ತವಾಗಿರುವಂತಹ ವಿಕೃತಿ ಅಂತ ಹೇಳಿದ್ದಾರೆ. ಇನ್ನು ಜನಾದೇಶವನ್ನ ದೈವ ನಿರ್ಣಯ ಅಂತ ಭಾವಿಸಿ ಕ್ಷೇತ್ರದ ಜನತೆಯ ಪದತಲಕ್ಕೆ ಅರ್ಪಣೆಯಾಗಬೇಕಾಗಿದ್ದಂತಹ ಗೆಲುವು ವಿರೋಧ ಪಕ್ಷವನ್ನ ನಿರ್ನಾಮ ಮಾಡುವ, ಎದುರಾಳಿಯ ಸೋಲನ್ನ ಅವಹೇಳನ ಮಾಡುವ, ವಿರೋಧಿ ನಾಯಕರನ್ನ ಕೀಳಾಗಿ ನಿಂದಿಸುವ ಒಂದ್ ರೀತಿಯಲ್ಲಿ ಕೆಟ್ಟ ಅವಸ್ಥೆಗೆ ಹೋಗ್ಬಾರ್ದಿತ್ತು. ಯಾಕಂದ್ರೆ ಆ ಗೆಲುವಿಗೆ ನಾನು ಶುಭ ಹಾರೈಸಿದ್ದೇನೆ ಹಾಗೂ ಅದರಿಂದ ಚನ್ನಪಟ್ಟಣಕ್ಕೆ ಒಳ್ಳೆಯದಾಗ್ಲಿ ಅಂತ ಆಶಿಸಿದ್ದೇನೆ. ಸೋಲಿನ ಹತಾಶೆಯಲ್ಲಿ ಗೆದ್ದವರ ಮೇಲೆ ನಾನು ವಿಷ ಕಾರಿಕೊಳ್ಳಲ್ಲ ಅಂತ ವಿಕೃತಿ ನನ್ನ ನೆರಳಿನ ಬಳಿ ಬರಲು ಕೂಡ ಬಿಡೋದಿಲ್ಲ ಅಂತ ಹೇಳಿದ್ದಾರೆ. ಇನ್ನು ನಾನು ಅವ್ರ ಹತ್ರ ಕೇಳ್ತೀನಿ, ಅಂದ್ರೆ ಕೇಳಲಿಕ್ಕೆ ಇಷ್ಟಪಡ್ತೀನಿ, JDS ಪಕ್ಷದಿಂದ ಶಾಸಕರನ್ನ ಖಾಲಿ ಮಾಡ್ಬಿಡ್ತೀನಿ, ಖಾಲಿ ಮಾಡಿಸ್ತೀನಿ ಅಂತಾರಲ್ವಾ, ನಮ್ಮ ಶಾಸಕರೇನು ಮಾರುಕಟ್ಟೆಯಲ್ಲಿ ಸಿಗುವಂತಹ ಮಾರಾಟದ ವಸ್ತುಗಳ ಅಥವಾ ಸಂತೆಯಲ್ಲಿ ಕಸಾಯಿ ಖಾನೆಗೆ ಕೊಂಡೊಯ್ಯುವಂತಹ ಕುರಿಗಳ ಅಥವಾ ಹರಾಜಿಗಿಟ್ಟ ಸರಕ? ಜನರಿಂದ ಆಯ್ಕೆಯಾಗಿ ಬಂದಂತಹ ಜನಪ್ರತಿನಿಧಿಗಳು ಇವರ ಪಾಲಿಗೆ ಬೀದಿಯಲ್ಲಿ ಮಾರಾಟ ಮಾಡುವಂತಹ ಪದಾರ್ಥಗಳ? ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಶಾಸಕನೊಬ್ಬ ಇನ್ನೂ ವಿಧಾನಸಭಾಧ್ಯಕ್ಷರಿಂದ ಗೌಪ್ಯತೆಯ ಪ್ರಮಾಣ ವಚನ ಸ್ವೀಕರಿಸುವ ಮುನ್ನವೇ ಸಂವಿಧಾನ ಬಾಹಿರ ಜನತಂತ್ರ ವಿರೋಧಿ ಕೃತ್ಯಕ್ಕೆ ಇಳಿದು ಒಬ್ಬ ಕ್ರಿಮಿನಲ್ ರೀತಿ ಮಾತನಾಡ್ತಾನೆ ಅಂತ ಅಂದ್ರೆ ಅದು ಎಂತಹ ಸ್ಥಿತಿಯಲ್ಲಿದೆ. ಅವರ ಪಕ್ಷದ ಸಂಸದರು ಲೋಕಸಭೆಯಲ್ಲಿ ಸಂವಿಧಾನದ ಪ್ರತಿ ಕೈಯಲ್ಲಿ ಹಿಡ್ಕೊಂಡು ಪ್ರಮಾಣ ಸ್ವೀಕರಿಸ್ತಾರೆ. ನಿತ್ಯವೂ ಸಂವಿಧಾನ ಪೀಠಿಕೆಯ ಮೇಲೆ ಪಠಣ ಮಾಡ್ತಾರೆ. ಯಾವ ಪುರುಷಾರ್ಥಕ್ಕೆ ಇದೆಲ್ಲ? ಅನ್ಯ ಪಕ್ಷಗಳ ಶಾಸಕರನ್ನ ಖರೀದಿ ಮಾಡ್ತೇವೆ ಅಥವಾ ಎಗರಿಸ್ಕೊಂಡು ಹೋಗ್ತೇವೆ ಅಂತ ಅಂದ್ರೆ ಇವರು ಡಾಕ್ಟರ್ BR Ambedkar ಅವರ ಸಂವಿಧಾನವನ್ನ ರಕ್ಷಣೆ ಮಾಡ್ತಾರೆಯೇ? ಗೆಲುವಿನ ಅಮಲು, ಅಧಿಕಾರದ ಅಹಂಕಾರ ನಾಲಿಗೆಯ ಗುಣವನ್ನ ಕಡಿಮೆ ಮಾಡಿದೆ. ಇದಕ್ಕೆ ತಕ್ಕ ಉತ್ತರ ಕೊಡುವ ಶಕ್ತಿ ನಮ್ಗಿಲ್ಲ ಅಂತ ಅವರು ಭಾವಿಸಿದ್ರೆ ಅದು ಮೂರ್ಖತನವಷ್ಟೇ. ರಾಜಕಾರಣ ಅಂತ ಅಂದ್ರೆ ಖರೀದಿ ಅಥವಾ ಮಾರಾಟವಲ್ಲ, ವ್ಯಾಪಾರ ಅಲ್ವೇ ಅಲ್ಲ ಅಂತ ಹೇಳಿ ನಿಖಿಲ್ ಕುಮಾರಸ್ವಾಮಿ ಅವರು ಅಬ್ಬರಿಸಿದ್ದಾರೆ. ಒಟ್ನಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಈ ಸೋಲು ನೋವನ್ನ ಉಂಟು ಮಾಡಿದೆ. ಹಾಗೆ CP Yogeshwar ಅವರು ಹೇಳುವಂತಹ ಈ ಮಾತುಗಳು ಕೂಡ ಅವರಿಗೆ ಬೇಸರವನ್ನ ತರಿಸಿದೆ ಅನ್ನುವಂಥದ್ದು ಅವರ ಮಾತುಗಳಿಂದಲೇ ಗೊತ್ತಾಗ್ತಾ ಇದೆ. ನೋಡೋಣ, ನಿಖಿಲ್ ಕುಮಾರಸ್ವಾಮಿ ಅವರು ಅಥವಾ JDS ಇದಕ್ಕೆ ಯಾವ ರೀತಿಯಾಗಿ ಉತ್ತರವನ್ನ, ಅಂದ್ರೆ ಪ್ರಾಕ್ಟಿಕಲ್ ಆಗಿ, ಅಂದ್ರೆ ಮಾತಲ್ಲಿ ಏನು ಹೇಳಬಹುದು, ಆದ್ರೆ ಪ್ರಾಕ್ಟಿಕಲ್ ಆಗಿ ಮುಂದಿನ ದಿನಗಳಲ್ಲಿ ಏನ್ ಮಾಡ್ತಾರೆ ಅನ್ನೋದನ್ನ ಕಾದು ನೋಡೋಣ. ಧನ್ಯವಾದ.